ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politicianindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Kalaburagi ಜಿಲ್ಲೆ ಚಿತ್ತಾಪುರ ತಾಲೂಕು ಕರದಾಳ ಗ್ರಾಮ ಪಂಚಾಯಿತಿ ಸತತ 4ನೇ ಬಾರಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು, ಸುಮಾರು ಒಂದು 35 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಭಾಗದಲ್ಲಿ ಸಕ್ರಿಯವಾಗಿ ಸಮಾಜ ಸೇವೆ ಮಾಡ್ತಾ ಬಂದಿರುವ ನರಸಣ್ಣ ಬಾನರ್ ಹಾಗೂ ಈ ಭಾಗದ ಯುವ ಸಮಾಜ ಸೇವಕರು ಹಾಗೂ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮುಂದೆ ಹೋಗ್ತಾ ಇರುವ ಶ್ರೀಯುತ Bhimaratha Talwar ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social media ಪರವಾಗಿ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ ಬಾನರ್ ಸರ್, ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನರಸಣ್ಣ ಬನಾರ್, ಕರದಾಳ.
ಈಗ ಈ ಒಂದು ರಾಜಕೀಯ ರಂಗಕ್ಕೆ ಹೇಗೆ ಪ್ರವೇಶ ಮಾಡಿದ್ರಿ, ಹೇಗೆ ಬಂದ್ರಿ ರಾಜಕೀಯ ರಂಗಕ್ಕೆ?
ರಾಜಕೀಯ ಬಂದಿದ್ರು ಎಲ್ಲ ಜನರು ನೀನು ನಿಂತರೆ ಚಲೋ ಆಗ್ತದ ಅಂತಗೇಸಿ ನಮಗೆ ರಾಜಕೀಯ ಬೈರಿ ತಂದ್ರು.
ಈ ರಾಜಕೀಯಕ್ಕಿಂತ ಮೊದಲು ಏನ್ ಮಾಡ್ತಿದ್ರಿ? ತಮ್ಮ ವ್ಯವಸಾಯ ಏನಾಗಿತ್ತು?
ರಾಜಕೀಯಕ್ಕಿಂತ ಮೊದಲು ನಾವು ಒಕ್ಕಲ್ತನ ಮಾಡ್ತಿದ್ದೆವು. ಒಕ್ಕಲ್ತನ ಮಾಡ್ತಾ ಮಾಡ್ತಾನೆ ನಾಲ್ಕು ಮಂದಿ ಎಲ್ಲ ಜನರು ಕಲಿತು ನೀನು ನಿಂತ್ರೆ ಚಲೋ ಅದ ಊರು ಅಂತ ಇದು ಮಾಡಿದ್ರು, ರಾಜಕೀಯ ನಿಂದ್ರಿಸಿರು.
ಈಗ ರಾಜಕಾರಣದಲ್ಲಿ ಬಂದ್ರಿ, ಕೃಷಿಯನ್ನು ಮಾಡ್ತಿದ್ರಿ, ತದನಂತರದಲ್ಲಿ ರಾಜಕಾರಣ ಪ್ರವೇಶವಾಯಿತು.
ಹ್ಞೂ.
4 ಬಾರಿ ಒಂದು ಗೆಲುವನ್ನು ಸಾಧಿಸಿದ್ರಿ, ಒಂದು ಬಾರಿ ಅಧ್ಯಕ್ಷ ಸ್ಥಾನವನ್ನು ಕೂಡ ತಾವು ತಗೊಂಡು ಅದನ್ನು ಕೂಡ ಪೂರ್ಣಗೊಳಿಸಿದ್ರಿ. ಈಗ ಏನು ಅನಿಸ್ತದೆ ರಾಜಕಾರಣಕ್ಕೆ ಬಂದ ನಂತರ, ಏನು ಅನಿಸ್ತದೆ, ಖುಷಿ ಆಗ್ತದ?
ಮತ್ತು ನಾಲ್ಕು ಮಂದಿ ಖುಷಿ ಆಗ್ತದಂತ ವಿಷಯ ನಮಗೆ ಆರಿಸಿ ತಂದರು.
ಹ್ಮ್
ನಾವು ಮತ್ತು ಅವರು ಸೇವೆ ಮಾಡ್ಕೊಂತ ಬಂದಿದ್ದೇವೆ ರೀ.
ಹ್ಮ್ ಹ್ಮ್. ಅಂದ್ರೆ ಜನರ ಸೇವೆ ಮಾಡೋದ್ರಲ್ಲಿ ತೃಪ್ತಿ ಅನಿಸ್ತದ ತಮ್ಗೆ?
ಮತ್ತು ಜನರ ಸೇವೆ ಮಾಡೋದು ನಮಗೆ, ನಾವು ಅವ್ರಿಗೆ ಚಲೋ ಅಂದಾಗ ನಮಗೂ ಚಲೋನೇ ಅಲ್ರಿ.
ಹಾಂ ಹಾಂ ಹಾಂ.
ಹಾಂ.
ಈಗ ಈ ರಾಜಕೀಯವಾಗಿ ತಮಗೆ ಮಾರ್ಗದರ್ಶಕರು, ತಮಗೆ ಒಂದು ರಾಜಕೀಯ ಗುರುಗಳಂತ ಯಾರಿದ್ದಾರೆ?
ನಮ್ಮ ನಾಗರಿಗೌಡ್ರು, ಅಯ್ಯನಗೌಡ್ರ, ಊರಾಗ ರೈತರ ಎಲ್ಲರೂ ಕಲಿತು ನಮಗೆ ಎಲ್ಲ ಅವ್ರು ರೈತರಂದರೆ ಗುರುಗಳು, ಗುರುಗಳು ಅಂದರೆ ರೈತರು ರೀ.
ಹಾಂ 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 ಹಾಂ
ಹಾಂ.
ಹಾಂ ಹಾಂ ಹಾಂ. ಓಕೆ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ಭೀಮರಥ ತಳವಾರ ಅಂತೇಳಿ ಸರ್. ನಂದು D.Ed BA D.Ed ಆಗಿದೆ ಸರ್.
ಹ್ಞೂ ಹ್ಞೂ
ನಮ್ಮ ಸರ್, ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆಯವರಾದಂಥ ಮಹಿಳಾ ಮೀಸಲಾತಿ ಇರುವುದರಿಂದ ನಮ್ಮ ಅತ್ತಿಗೆಯವರು ಈಗ ಅಧ್ಯಕ್ಷರಿದ್ದಾರೆ ಸರ್.
ಹ್ಞೂ. ಗ್ರಾಮ
ಹೆಸರು ಹೆಸರು
ಗ್ರಾಮ ಪಂಚಾಯತಿ
ಪಂಚಾಯತಿಗೆ ಅಧ್ಯಕ್ಷ.
ಹೆಸರು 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 ಹೇಳು.
ಅಧ್ಯಕ್ಷರು ಸರ್, ಸುನಿತಾ ಬಸವರಾಜ್ ಅಂತೇಳಿ.
ಹಾಂ ಹಾಂ ಹಾಂ.
ಹಾಂ ಸರ್.
ತಾವೆಲ್ಲ ತಮ್ಮ ಮೇಡಮ್ ಅವರಿಗೆ ಪ್ರೋತ್ಸಾಹನ ಕೊಟ್ಟು ಅಧ್ಯಕ್ಷ ಸ್ಥಾನಕ್ಕೆ ತಲುಪಿಸಿದ್ರಿ.
ಹಾಂ ಸರ್.
ಒಂದು ರಾಜಕೀಯದಲ್ಲಿ ತಮ್ಮ ಕುಟುಂಬನೂ ಇರಬೇಕು ಅಂತ ಒಂದು ಆಸಕ್ತಿ ಇತ್ತು ಅಥವಾ ಒಂದು ಇಲ್ಲ ನೀವೇ ನಿಲ್ಬೇಕು ಅಂತ ಜನರ ಒತ್ತಡ ಇತ್ತು, ಹೇಗೆ?
ಸರ್, ಒತ್ತಡ ಏನು ಸರ್, ನಮ್ಮ ನಾಗರೆಡ್ಡಿ ಗೌಡರು ಅಲ್ಲಿ, ಅಯ್ಯಣ್ಣಗೌಡರಲ್ಲಿ, ನಮ್ಮ ಮಾಜಿ ಅಧ್ಯಕ್ಷರವರು, ನಿಮ್ಮ ಒಂದು ಏರಿಯಾದಲ್ಲಿ ಸರ್, ನಾನು ನಿಮ್ಮದೊಂದು ಕೇರಿಯಲ್ಲಿ ನೀವು ನಿಂತರೆ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ಇದ್ದೀವಿ, ಒಳ್ಳೆಯ ಕೆಲಸ ಮಾಡ್ತೀರಿ, ಮಹಿಳಾ ಮೀಸಲಾತಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಯಾರಾದರೂ ಒಂದು ಹೆಸರು ಕೊಡ್ರಿ ಅಂತ ಸಲುವಾಗಿ ನಮ್ಮ ಅತ್ತಿಗೆಯವರ ಹೆಸರು ಕೊಟ್ಟಿದ್ದೇವೆ ಸರ್.
ಹ್ಮ್ ಹ್ಮ್
ಈ ಒಂದು ಕಾರಣಕ್ಕೆ ನಮ್ಮನ್ನು ಆರಿಸಿ ತರಲ ಕಾರಣಕರ್ತರಂದ್ರೆ ನಮ್ಮ ನಾಗರೆಡ್ಡಿ ಗೌಡರು, ಅಯ್ಯಣ್ಣಗೌಡರು ಸರ್.
ಹ್ಮ್.
ಮತ್ತು ಊರಿನ ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಕೇರಿ ಜನ ಆಶೀರ್ವಾದ ಮಾಡ್ಯಾರ. ಅವರಿಗೆ ತುಂಬ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಸರ್ ಈ ಸಂದರ್ಭದಲ್ಲಿ.
ಖಂಡಿತ ಬಹಳ ಒಳ್ಳೆಯ ವಿಚಾರ. ಈಗ ಮಾನ್ಯ ನಾಗರೆಡ್ಡಿಗೌಡರು ಒಂದು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದರು, ಮತ್ತು ಅದರ ಜೊತೆಗೆ ಅಯ್ಯನಗೌಡರು ಕೂಡ ಇಲ್ಲಿ ಒಂದು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿದ್ದರು.
ಹೌದು ಸರ್. ಹೌದು ಸರ್.
ಅವರ ಒಂದು ಕಾಲಾವಧಿಯಲ್ಲಿ ಸಂಪೂರ್ಣ ಗ್ರಾಮವನ್ನು ಒಂದು ಯಾವುದೇ ರೀತಿ ಭೇದ ಭಾವ ಇಲ್ಲದೆ ತಗೊಂಡು ಹೋಗೋದು ಮತ್ತು ಸಹಕಾರ ಮಾಡೋದು ಯಾವ ರೀತಿ ಇದೆ?
ಹೌದು ಸರ್. ಅವರು ಪೂರಾ ಅವ್ರೇನು ನಿಸ್ವಾರ್ಥ ಸೇವೆ ಅಂದ್ರೆ ಸರ್, ಏನು ವೈಯಕ್ತಿಕ ಇದಿಲ್ಲ ಸರ್. ಊರಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ಸರ್. ವಿದ್ಯಾರ್ಥಿ ಶಿಕ್ಷಣ ಸಲುವಾಗಿ ಶಿಕ್ಷಣಕ್ಕೆ ಭಾಳ ಹೆಚ್ಚು ಒತ್ತು ಕೊಟ್ಟರೆ ಸರ್. ಇಲ್ಲಿ ಫಸ್ಟಾಗಿ ಕಸ್ತೂರಿಬಾ ಹಾಸ್ಟೆಲ್ ಸರ್, ಹುಡುಗರಿಗೆ ಓದ್ಲಿಕ್ಕೆ ಇದ್ದಿದ್ದಿಲ್ಲ ಸರ್, ಕಸ್ತೂರಿಬಾ ಹಾಸ್ಟೆಲ್ ತಂದರು ಸರ್ ನಾಗರೆಡ್ಡಿ ಗೌಡರು. RMS hostel sir, 8ರಿಂದ 10ನೇ ತರಗತಿವರೆಗೆ ಓದಲು ಅವರಿಗೊಂದು ಹಾಸ್ಟೆಲ್ ಸರ್ ಮಹಿಳೆಯರಿಗೋಸ್ಕರ. ಮತ್ತು ಪಂಚಾಯತಿ ಇದ್ದಿದ್ದಿಲ್ಲ ಸರ್, ನಾವು ಕಮರವಾಡಿ ಪಂಚಾಯತಿಗೆ ಡೈಲಿ ನಡಕ ತೊಗೋಬೇಕು ಸರ್ ಜನರು.
ಮೂರು ಪೀರಿಯಡ್ ಅಲ್ಲೇ ಮಾಡಿದ್ದೇವೆ ಸರ್.
ಹ್ಮ್
3 ಪೀರಿಯಡ್ ಇವರೆಲ್ಲ ಮಾಜಿ ಅಧ್ಯಕ್ಷರೆಲ್ಲ ಅಲ್ಲಿಗೆ ಹೋಗಿ ಬರಬೇಕೆ ಸರ್.
ಅಲ್ಲೇ ಮಾಡಿದ್ದೆವು, ಮೂರು ಪೀರಿಯಡ್ ಅಲ್ಲೇ ಮಾಡಿದ್ದೆವು.
ಜನರಿಗೆ ಭಾಳ ಸಮಸ್ಯೆ ಆಗ್ಲಾಕತ್ತಿದೆ ಸರ್.
ನಾಗಡೇಗೌಡ್ರೆ
ಅದನ್ನು ಮನಗಂಡು ಸರ್, ನಮ್ಮ ಪಂಚಾಯತಿ ಇಲ್ಲೇ ಆದ್ರೆ ಚಲೋ ಆತು ಪಂಚಾಯತಿ ತಂದವರು ಸರ್.
ಭಾಳ.
ಆ ಪಂಚಾಯತಿ ತರೋ ಕಾರಣಕರ್ತರಂದ್ರು ಸರ್ ನಾಗರೆಡ್ಡಿ ಗೌಡರು ಸರ್.
ಹ್ಮ್.
ಮತ್ತು ಸರ್ ಅಷ್ಟು ಹೈಸ್ಕೂಲ್ ಅದ ಸರ್ ನಮ್ಮೂರಲ್ಲಿ.
ಹಾಂ
ಯುನಾನಿ ಹಾಸ್ಪಿಟಲ್ ಅದ ಸರ್.
ಹಾಂ ಹಾಂ
ಪ್ರೈಮರಿ ಒಳ್ಳೆಯ ಸ್ಕೂಲ್ ಅದ ಸರ್, ಒಳ್ಳೆಯ ವಾತಾವರಣ ಅದ
ಹಾಂ.
ಸರ್. ಭಾಳಷ್ಟು ಅನುಕೂಲ ಮಾಡಿಕೊಟ್ರು ಅಂತರ್ಕ ನಾಗರೆಡ್ಡಿಗೌಡರು ಸರ್. ಇಲ್ಲಿ ಭಾಳ ಒಳ್ಳೆಯ ರೀತಿ ಸರ್.
ಭಾಳ ಒಳ್ಳೆ ರೀತಿ ವಾತಾವರಣ.
ನಾರಾಯಣಗೌಡ್ರು ಅಂತಂದ್ರೆ ನೋಡಿರಿ, ಊರಿಗೆ ಭಾಳ ಕಾಳಜಿ.
ಹಾಂ ಹಾಂ
ಅವರು ಇದನ್ನೋದಿಲ್ಲ, ಊರೇ ನಮ್ಗೆ ಚಂದ ಇರ್ಬೇಕು.
ಹಾಂ ಹಾಂ.
ಭಾಳ ಭಾಳ ಊರು.
ಅಲ್ಲಿ ಅವರಲ್ಲಿ ಯಾವುದೇ ರೀತಿ ಒಂದು ವೈಯಕ್ತಿಕ ಸ್ವಾರ್ಥ ಇಲ್ಲ.
ಹಾಂ, ಸ್ವಾರ್ಥಕ್ಕೆ ಇಲ್ಲ, ಯಾರು ಕೆಟ್ಟರಿರಲಿ ಒಳ್ಳೆಯರಿರಲಿ, ಊರು ಊರು ಅಭಿವೃದ್ಧಿ ಮಾಡಬೇಕು, ಊರಾಗ ಎಲ್ಲರೂ ಚಂದ ಇರ್ಬೇಕು.
ವೈಯಕ್ತಿಕ ಸ್ವಾರ್ಥ ಇಲ್ಲ ಸರ್. ಊರು ಅವ್ರಿಗೆ ಊರು ಅಭಿವೃದ್ಧಿ ಮಾಡ್ಬೇಕನ್ನೋದು ಸರ್. ನಾವು ಶಾಸಕರು ಅಧ್ಯಕ್ಷರಿದ್ದೀವಿ ಸರ್, ನಾವು MLA ಬಲ್ಲಿ ಹೋಗಲ್ಲ ಸರ್. ಅವರೇ ನಮ್ಗೆ ಶಾಸಕರು ಇದ್ದಂಗೆ ಸರ್. ಏನೋ ಒಳ್ಳೆಯ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು, ಯಾವ ಸಮಸ್ಯೆಗಳಿದ್ರು ನಾಗರೆಡ್ಡಿಗೌಡರು ಬಂದು ಬಗೆಹರಿಸ್ಬೇಕು ಸರ್.
ಅವರೇ.
ಅವ್ರ ಬಲ್ಲೇ ಹೋಗಾರ ಸರ್. ನಾವು ಶಾಸಕರ ಬಲ್ಲಿ ಹತ್ರ ಇನ್ನೂವರೆಗೆ ಹೋಗಿಲ್ಲ ಸರ್.
ಹ್ಮ್ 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 ಹ್ಮ್
ಅವರೇ ಅಭಿವೃದ್ಧಿ, ಸಾಕಷ್ಟು ಅಭಿವೃದ್ಧಿಗಳು ಅವರೇ ಮಾಡ್ತಾರೆ ಸರ್. ನಾವು ನಾಗರೆಡ್ಡಿಗೌಡರು ನಾವು ಇನ್ನೇನು ಬೇಕು ಸರ್?
ಹ್ಮ್ ಹ್ಮ್.
ಅವರೇ ಎಲ್ಲ ಸಣ್ಣ ಪುಟ್ಟ ಏನು ಸಣ್ಣ ಪುಟ್ಟ ಇವು ಸಮಸ್ಯೆಗಳು ನಾವು ಪಂಚಾಯತಿಯರು ಮಾಡ್ಕೊಳ್ತೀವಿ ಸರ್.
ಈಗ ತಾವು ಒಂದು ಮಾಜಿ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಮತ್ತು ತಮ್ಮ ಹಿಂದಿನ ಅವಧಿಗಳಲ್ಲಿ ಏನು ಒಂದು ಕೆಲಸ ತಾವು ಜನರಿಗೆ ಒಂದು ಶಾಶ್ವತ ಕೆಲಸ ಕಾರ್ಯಗಳು ಮಾಡಿದ್ರಿ, ಏನು ಮುಖ್ಯವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಯಿತು?
ನಾವು ರೋಡು, ನಳ, ನೀರು ಎಲ್ಲ ಊರು ಅಷ್ಟು ಮಾಡಿದ್ದೇವೆ ನೋಡಿರಿ.
ಹ್ಮ್ ಹ್ಮ್. ಎಲ್ಲ ರೀತಿಯಲ್ಲಿ.
ಶಾಲೆ ಎಲ್ಲ ರೀತಿ ನಮ್ಮ ಊರಾಗ ಏನು ಕಡಿಮೆ ಇಲ್ದಂಗೆ ಮಾಡಿದ್ದೇವೆ ರೀ.
ಹ್ಮ್ ಹ್ಮ್. ಈಗ ಭೀಮ್ರತ್ ಅವರೇ, ಈಗ ತಮ್ಮ ಅತ್ತಿಗೆಯವರು ಕೂಡ ಈಗ ಒಂದು ಅಧ್ಯಕ್ಷರಾಗಿದ್ದಾರೆ.
ಹಾಂ ಸರ್. ಹೌದು ಸರ್.
ಅವರ ಒಂದು ಅಧ್ಯಕ್ಷತೆಯಲ್ಲಿ ಈಗ ಒಂದು ಗ್ರಾಮ ಸ್ವಚ್ಛತೆಗೆ ಯಾವ ರೀತಿ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಅವರು, ಮತ್ತು ಒಂದು ಪಂಚಾಯಿತಿಯಲ್ಲಿ ಒಂದು ವಾಹನದ ವ್ಯವಸ್ಥೆ, ಮನೆ ಮನೆಗೆ ಹೋಗಿ ಕಸವನ್ನು ತಗೊಂಡು ಬರುವಂಥ ವಾಹನದ ವ್ಯವಸ್ಥೆ, ಮತ್ತು ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಇರುವಂಥದ್ದು, ಈ ರೀತಿ ಏನಾದರೂ ಇದೆಯಾ ತಮ್ಮ ಪಂಚಾಯಿತಿಯಲ್ಲಿ?
ಹಾಂ ಸರ್. ಹೌದು ಸರ್.
ಹಾಂ ಹಾಂ.
ಇದೆ ಸರ್. ಈಗ ಹೊಸದಾಗಿ ನಿರ್ಮಾಣ ಮಾಡ ಸರ್ ಘನತ್ಯಾಜ್ಯ ಘಟಕ ಅಂತೇಳಿ ಸರ್.
ಹ್ಮ್
ಕೂಡ ಮತ್ತು ನಮ್ಮ ಪಂಚಾಯತಿಯಲ್ಲಿ ವಾಹನ ಕೂಡ ಇದೆ ಸರ್.
ಮನೆ ಮನೆ ಕಸ ತೆಗೆದು ಗಾಡಿ ಇದು ಮಾಡಿದ್ರಿ.
ಹ್ಮ್
ಇದೆ ಸರ್. ಅನೇಕ ಚರಂಡಿಗಳ ಸಮಸ್ಯೆ ಇದ್ದವು ಸರ್. ಚರಂಡಿಗಳ ಸಮಸ್ಯೆ ಬಗೆಹರಿಸಿದ್ದಾರೆ ಸರ್. ಶೌಚಾಲಯ ಸ್ಕೂಲ್ಗಳಲ್ಲಿ ಶೌಚಾಲಯ ಇದ್ದಿಲ್ಲ ಸರ್. ಶೌಚಾಲಯಗಳನ್ನು ಕಟ್ಟಿಸಿಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಸರ್. ಅವ್ರು ಕೂಡ ಅವ್ರ ಜೊತೆ ನಾವು ಕೂಡ ಭಾಗವಹಿಸಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಎಲ್ಲರ ಒಂದು ಈಗ ತಮ್ಮ ಒಂದು ಇದು ಅತ್ತಿಗೆಯವರಿಗೆ ಮತ್ತೆ ಎಲ್ಲ ಒಂದು ಉಳಿದಂಥ ಎಲ್ಲ ಒಂದು ಸದಸ್ಯರ ಮತ್ತೆ ಊರಿನ ಸಹಕಾರ ಇದೆಯಾ?
ಹಾಂ ಸರ್, ಅವರು ಸಹಕಾರ ಕೊಟ್ಟ ಸಲುವಾಗಿ ಅಧ್ಯಕ್ಷ ಆಗಿದ್ದೀವಿ ಸರ್ ನಾವು.
ಹಾಂ.
ಒಳ್ಳೆಯ ಎಲ್ಲ ಸದಸ್ಯರು ಚಲೋ ಅದ ಸರ್. ಮಾಜಿ ಅಧ್ಯಕ್ಷರ ಸಪೋರ್ಟ್ ಕೂಡ ಚಲೋ ಅದ, ಗೌಡರು ಸಪೋರ್ಟ್ ಕೂಡ ಚಲೋ ಅದ ಸರ್. ಅವರಿದ್ದರೆ ಸರ್ ನಾವು ಬೆಳ್ಳೆ ಒಂದು ರೀತಿಯ ಕೆಲಸ ಮಾಡಲು ಸಹಕಾರ ಆಗಿದೆ ಅಂತೇಳಿ ನಾವು ಹೇಳ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಒಂದು ಕರದಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ಗ್ರಾಮಗಳು ಬರ್ತದೆ ಮತ್ತು ಎಷ್ಟು ಸದಸ್ಯರಿದ್ದೀರಿ? ಪಂಚಾಯತಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳೋದಾದ್ರೆ ಏನು ಹೇಳ್ತೀರಿ?
ಸರ್, ನಮ್ಮ ಕರದಾಳ ಪಂಚಾಯತಿಯಲ್ಲಿ ಸರ್ 3 ಹಳ್ಳಿ ಬರ್ತವೆ ಸರ್.
ಹ್ಮ್ ಹ್ಮ್
ಕರದಾಳ, ಅಣಿಕೆರ, ಒಂದು 2 ತಾಂಡಗಳು ಬರ್ತವೆ ಸರ್. ಜಯರಾಮ್ ತಾಂಡ, ರಾಮನಾಯಕ್ ತಾಂಡ ಅಂತೇಳಿ ಕೂಡ ಬರ್ತವೆ ಸರ್.
ಹ್ಮ್
ಇಲ್ಲಿ 15 ಈ ಪಂಚಾಯತಿಗೆ 15 ಜನ ಸರ್ ಸದಸ್ಯರು ಸರ್.
ಹ್ಮ್ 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 ಹ್ಮ್.
ಒಟ್ಟು 15 ಜನ ಸದಸ್ಯರು 3 ಗ್ರಾಮಗಳಲ್ಲಿ.
ಒಟ್ಟು 15 ಜನ ಸದಸ್ಯರು ಸರ್. ಹಾಂ ಸರ್.
ಈಗ ಒಂದು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಜಲ್ ಜೀವನ್ ಮಿಷನ್ ಅನ್ನೋದು ಈ 3 ಗ್ರಾಮಗಳಲ್ಲಿ ಪ್ರಗತಿಯಲ್ಲಿ ಇದೆ ಕೆಲಸ ಅಥವಾ ಮಾಡಬೇಕು ಹೇಗೆ?
ಹೌದು ಸರ್. ಸರ್, ಇಲ್ಲಿ ಅಣಿಕೇರಿಯಲ್ಲಿ ಕಂಪ್ಲೀಟ್ ಆಗಿದೆ ಸರ್ ಜಲಜೀವನ್ ಮಿಷನ್. ಮತ್ತು ಇಲ್ಲಿ ನಮ್ಮೂರಲ್ಲಿ ಕೂಡ ಆಗಿದೆ ಸರ್, ಪೂರ ಕಂಪ್ಲೀಟ್ ಆಗಿದೆ. ಎಲ್ಲ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ ಸರ್. ಒಳ್ಳೆಯ ರೀತಿಯಲ್ಲಿ ನೀರು ಬರ್ತಿದೆ, ಚಲೋ ಆಗಿದೆ ಸರ್.
ಸಂಪೂರ್ಣವಾಗಿ
ಸಂಪೂರ್ಣವಾಗಿ ಆ ಜನರಿಗೆ ಅನುಕೂಲ ಆಗಿದೆ ಸರ್. ಅದರಿಂದ ಭಾಳ ಅನುಕೂಲ ಆಗಿದೆ ಸರ್.
ಓಕೆ. ಈಗ ಶಿಕ್ಷಣ ರಂಗದಲ್ಲಿ ಒಂದು ಅಂಗವಿಕಲ್ಯ ಇರುವಂಥ ಮಕ್ಕಳಿಗೆ ಅಂಥವರಿಗೆ ಗುರುತಿಸಿ ಅಥವಾ ಒಂದು SSLCಯಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ PUCಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ಒಂದು ಯುವಕರಿಗೆ, ಹೆಚ್ಚಿನ ಅಂಕಗಳು ಪಡೆದಂಥ ಯುವಕರಿಗೆ ಗುರುತಿಸಿ ಅವರಿಗೆ ಒಂದು ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ರೀತಿ ಪಂಚಾಯಿತಿ ಕಡೆಯಿಂದ ಏನಾದರೂ ಕಾರ್ಯಗಳು ಹಮ್ಮಿಕೊಳ್ತಾ ಇದ್ದಾರಾ ಅಥವಾ ಮುಂದಿನ ದಿನಗಳಲ್ಲಿ ಮಾಡಬೇಕಂತಂದ್ರೆ ಏನಾದರೂ ಒಂದು ಆಲೋಚನೆಗಳು ಇದೆಯಾ?
ಹೌದು ಸರ್. ಸರ್, ಈಗಾಗಲೇ ಮಾಡಿದ್ದಾರೆ ಸರ್. ಮಾಜಿ ಅಧ್ಯಕ್ಷರನ್ನು ಮಾಡಿದ್ದೇವೆ ಸರ್. ನಮ್ಮ ಅತ್ತಿಗೆಯವರು ಕೂಡ ಮಾಡ್ತಾ ಇದ್ದಾರೆ ಸರ್. ಅಂಗವಿಕಲರ ಮಕ್ಕಳಿಗೆ ಏನು ಇದು ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ 1,000 ರೂಪಾಯಿ ಆಗಲಿ, 2,000 ರೂಪಾಯಿ ಆಗಲಿ ಒಂದು ಸಹಾಯಧನ ಮಾಡ್ತಾಯಿದ್ದಾರೆ ಸರ್. ನಮ್ಮ ಪಂಚಾಯತಿ ಕಡೆಯಿಂದ ಮಾಡ್ತಾಯಿದ್ದಾರೆ ಸರ್.
ಓಕೆ. ಈಗ ಕಷ್ಟದ ಪರಿಸ್ಥಿತಿ ಅಂತ ಬಂದಾಗ ನಮಗೆಲ್ಲರಿಗೂ ನೆನಪಾಗೋದು ಕೊರೋನಾ ಮಹಾಮಾರಿ ಸಮಯ. ಆ ಸಂದರ್ಭದಲ್ಲಿ ಕರದಾಳ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಗಳಿಗೆ ಯಾವ ರೀತಿ ಒಂದು ಎಲ್ಲರೂ ಕೂಡ ಸೇರಿ ಯಾವ ರೀತಿ ರಕ್ಷಣೆಯನ್ನು ಮಾಡಿದ್ರಿ, ಮತ್ತು ಅದರಲ್ಲಿ ಬಡಬಗ್ಗರಿಗೆ ಯಾವ ರೀತಿ ಒಂದು ಆಹಾರದ ಕಿಟ್ಗಳು ಈ ರೀತಿ ಕೊಡುವಂಥ ವ್ಯವಸ್ಥೆ ಏನಾದರೂ ಇತ್ತಾ? ಆಮೇಲೆ ಲಸೀಕರಣ ಇದರಲ್ಲಿ ಯಾವ ರೀತಿ ಎಲ್ಲ ಮಾಡಿದ್ರಿ?
ಹೌದು ಸರ್. ಸರ್, ಪಂಚಾಯತಿ ಕಡೆಯಿಂದ ಸರ್ ಮನೆ ಮನೆಗೆ ತೆರಳಿಗೆಸಿಂದು ಒಳ್ಳೊಳ್ಳೆಯ ಕೆಲಸಗಳನ್ನು ಸಹಾಯಧನ ಮಾಡಿದ್ದಾರೆ ಸರ್. ಇಂಜೆಕ್ಷನ್ ಆಗಲಿ ಎರಡು ಇಂಜೆಕ್ಷನ್ ತೊಗೋರಿ, ಇದು ಒಂದು ಒಳ್ಳೆಯ ಇದಾಗ್ತದ ಸರ್ ಅಂತ ಸಾಕಷ್ಟು ಮಾಡಿದ್ದೀವಿ ಸರ್. ಪಂಚಾಯತಿ ಕಡೆಯಿಂದ ಮಾಡಿದ್ದಾರೆ ಸರ್. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡಿದ್ದಾರೆ ಸರ್, ಸದಸ್ಯರನ್ನು ಮಾಡಿದ್ದಾರೆ, ಚಲೋ ಮಾಡಿದ್ದಾರೆ ಸರ್.
ಈಗ ಕಳೆದ ಒಂದು 3 ದಿನಗಳಿಂದ ಸತತವಾಗಿ ನಾವು ತಮ್ಮ ಗ್ರಾಮದಲ್ಲಿ, ಕರದಾಳ ಗ್ರಾಮದಲ್ಲಿ ಅನೇಕ ಜನಾಭಿಪ್ರಾಯವನ್ನು ಪಡೆದಾಗ ಮಾನ್ಯ ಅಯ್ಯನಗೌಡರು ಮತ್ತು ನಾಗರೆಡ್ಡಿ ಗೌಡರ ಬಗ್ಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯವನ್ನು ಈ ಗ್ರಾಮದ ಜನರು ವ್ಯಕ್ತಪಡಿಸಿದರು.
ಹೌದು ಸರ್.
ಅವರ ಒಂದು ಸೇವೆಯ ಬಗ್ಗೆ ತಾವು ಒಂದು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಏನಂತ ಹೇಳ್ತೀರಿ ಅವರ ವ್ಯಕ್ತಿತ್ವದ ಬಗ್ಗೆ?
ಸರ್, ನಾಗರೆಡ್ಡಿಗೌಡರ ವ್ಯಕ್ತಿತ್ವ ಭಾಳ ಸರಳ ಸಜ್ಜನಿಕೆ, ಊರಿನ ಬಗ್ಗೆ ಅಪಾರ ಕಾಳಜಿ ಉಳ್ಳಂಥ ವ್ಯಕ್ತಿ. ನಮ್ಮ ಎಲ್ಲ ಹಳ್ಳಿಗಳಕ್ಕಿಂತ ನಮ್ಮ ಹಳ್ಳಿಗೆ ಹೆಚ್ಚು ಒತ್ತು ಕೊಟ್ಟು ಗೇಸಿಂದ ಅವರು ಹುಟ್ಟಿದ ಊರಾದ ಅಂತೇಳಿ ಗೇಸಿಂದ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳ ಮಾಡಿದ್ದಾರೆ ಸರ್. ಅದು ಅವರು ಈ ಊರಿನ ಬಗ್ಗೆ ಕಾಳಜಿ ಇದ್ದ ಸಲುವಾಗಿ ಅವರು ಎಷ್ಟೊಂದು ಅಭಿವೃದ್ಧಿ ಮಾಡ್ಯಾರ ಅಂತೇಳಿ ನಾವು ಹೇಳ್ತೀವಿ ಸರ್. ಅವ್ರ ಜೊತೆಗೆ ಇಲ್ಲಿರ್ತಕ್ಕಂಥವ್ರಂಥವ್ರು ಅಯ್ಯಣ್ಣಗೌಡ್ರು ರೀ, ಅವ್ರು ಸದಾ ನಮ್ಮ ಜೊತೆನೇ ಇರ್ತಾರೆ ಸರ್. ಅವ್ರ ಮಾರ್ಗದರ್ಶನದಾಗೆ ನಾವು ಯಾವ ಕಾರ್ಯಕ್ರಮಗಳಾಗಲಿ ಏನ ಅವ್ರ ಜೊತೆನೇ ಇದ್ಗೇಸಿಂದ ಏರ್ಪಡಿಸಿ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀವಿ ಸರ್. ಜಾತ್ರೆ ಒಂದು ಒಳ್ಳೆ ಜಾತ್ರೆಗಳಾಗಲಿ ಏನು ಊರಲ್ಲಿ ಸರ್ ಯಾವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತಾವಲ್ಲ ಸರ್,
ಗ್ರಾಮ ಸಂಘ
ಹ್ಮ್ ಹ್ಮ್ ಹ್ಮ್.
ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅಯ್ಯಣ್ಣಗೌಡರು ಹೆಚ್ಚು ಭಾಗಿಯಾಗಿ ನಮ್ಗೆ ತೊಗೊಂಡು ಮುಂದೆ ಹೋಗ್ತಾರೆ ಸರ್.
ಈಗ ಬಾಣಾರ್ ಸರ್, ತಾವೊಂದು ಹಿರಿಯರು, ಅದ್ರ ಜೊತೆಗೆ ರಾಜಕೀಯ, ಈ ರಾಜಕೀಯನ ಬಿಟ್ಟು, ರಾಜಕೀಯ ಬಿಟ್ಟಾಗ ಯಾವುದೇ ರೀತಿ ಧರ್ಮ, ಜಾತಿ, ಪಂಥ, ಪಂಗಡ ಬರೋದಿಲ್ಲ. ಈ ಗ್ರಾಮದಲ್ಲಿ ಎಲ್ಲ ಒಂದು ಧಾರ್ಮಿಕ ಚಟುವಟಿಕೆಗಳು ಮತ್ತೆ ಎಲ್ಲ ರೀತಿ ಒಂದು ನ್ಯಾಯ ಪಂಚಾಯಿತಿ ಯಾವ ರೀತಿ ಮಾಡ್ತೀರಿ?
ಏನು ಯಾವ ರೀತಿ ಮಾಡ್ತೀವಿ ಅಂದ್ ನೋಡಿರಿ, ಯಾವುದಾದ್ರು ಒಳ್ಳೇದು ಕೆಟ್ಟದ್ದು ಯಾರೇ ಒಂದು ಬಂದು ಬಂದ್ರೆ ಬರ್ತಾ ಇರ್ತಾರೆ ಅಂತ ತಿಳ್ಕ, ಅದೇನು ಯಾರ್ದು ತಪ್ಪು ಒಪ್ಪು ಏನದು ಸರಿ ಮಾಡ್ತೀವಿ.
ಹ್ಮ್. ಈಗ ತಾವು ಕೂಡ ಒಂದು ರೈತರ ಕುಟುಂಬ, ಮತ್ತೆ ತಾವು ಕೂಡ ಒಬ್ಬರು ರೈತರು. ಈ ಒಂದು ತಮ್ಮ ಕರದಾಳ ಗ್ರಾಮದಲ್ಲಿ ಮತ್ತೆ ತಮ್ಮ ಬರುವಂತ ಎಲ್ಲ ಹಳ್ಳಿಗಳಲ್ಲಿ ರೈತರು ಏನು ಸಮಸ್ಯೆಗಳು ಏನಿದೆ ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಾದ್ರೆ?
ರೈತ್ರ ಸಮಸ್ಯೆ ಏನಿರುತ್ತೆ ರೀ, ನಮಗೆ ಏನು ಸಮಸ್ಯೆ ರೈತ್ರದ್ದು ಏನಿರಲ್ಲ. ಏನು ಬೆಳೆ ಇದು ಇದ್ದರೆ ಸಾಕು. ಏನು ಈ ರೈತರ ಮಳೆ ಬರಲ್ಲ ಅಂದ್ರೆ ತೊಂದ್ರೆ, ಮಳೆದು
ಸರ್ ಮಳೆ ಬರಲಿಲ್ಲ ಅಂದ್ರೆ ಸರ್ ಮಳೆ ಸಮಸ್ಯೆ ಇರ್ತದೆ ರೀ ಸರ್. ಇಲ್ಲಿ ಒಂದು ಸ್ವಲ್ಪ ಲೇಬರ್ಗಳ ಕೊರತೆಯೂ ಇರ್ತದೆ ಸರ್.
ಲೇಬರ್ದು ಯಾಕೆ ಏನೋ ಉದ್ಯೋಗ ಖಾತ್ರಿ ಬಿದ್ದರೆ ಲೇಬರ್ ಶಾರ್ಟೇಜ್ ಆಗ್ತದೆ.
ಹ್ಮ್ ಹ್ಮ್
ಮತ್ತು ಅವ್ರು ಆದ ಬಳಿಕ ಬೆಳೆ ಬಿತ್ತಿ ಬಂದಾಗ ಇದು ಮಾಡ್ತೀವಿ ರೀ ಅಷ್ಟೇ.
ಹ್ಮ್
ಸರ್ ಲಾಗೋಡಿಗಳನ್ನು ಜಾಸ್ತಿ ಹೆಚ್ಚಿಗೆ ಖರ್ಚು ಮಾಡ್ಬೇಕಾಗ್ತದೆ ಸರ್ ಬೆಳೆ ಹಾಂ
ಹ್ಮ್ ಹ್ಮ್. ಓಕೆ, ಈಗ ತಮ್ಮ ಒಂದು ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಮಾನ್ಯ ಜನಪ್ರಿಯ ಸಚಿವರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು ಯಾವ ರೀತಿ ತಮ್ಮ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ವಿಶೇಷವಾಗಿ ತಮ್ಮ ಕರದಾಳ ಗ್ರಾಮಕ್ಕೆ ಯಾವ ರೀತಿ ಕಾಳಜಿಯನ್ನು ವಹಿಸಿದ್ದಾರೆ, ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ?
ಸರ್. ಕರದಾಳ ಗ್ರಾಮಕ್ಕೆ ಸರ್ ಅವರು ಹೆಚ್ಚಿನ ಒತ್ತು ಕೊಟ್ಟರು ಸರ್. ಅವರು ಈ ಹಾಸ್ಟೆಲ್ಗಳಾಗಲಿ ಅದಕ್ಕಾಗಲಿ ಪಂಚಾಯತಿ ಆಗ್ಲಕ್ಕಾಗಲಿ ರೋಡ್ಗಳು ಸರ್.
ಅದೆಲ್ಲ ಎಲ್ಲ ಒಟ್ಟು ಅದೇ ಗೌಡ್ರಿಗೆ ಗೊತ್ತು ರೀ. ಗೌಡರು ಖರ್ಗೆ ಸಾಬ್ರು ಗೌಡ್ರಿಗೆ ಗೊತ್ತು, ನಾವು ಗೌಡ್ರಿಗೆ ಅಷ್ಟೇ ಕೇಳೋದು ರೀ.
ಹ್ಮ್
ನಾವು ಗೌಡ್ರು ಕೇಳಿದ್ರೆ ಅವರು
ನಮಗೆ ಏನು ಕೆಲಸ ಅಂದ್ರೆ ಇದು ಬೇಕು ನೋಡ್ರಿ, ಇದು ಬೇಕಂತ ಹೇಳ್ತೀವಿ, ಮಾಡಿ ಸರ್ವೆ ಮಾಡ್ಯಾರ ರೀ.
ನಮ್ಮ ಊರಿನ ಸುತ್ತಮುತ್ತ ರೋಡ್ಗಳು ಮಾಡಿ ಕೊಟ್ಟಾರ ಸರ್. ಅನೇಕ ಹಾಸ್ಟೆಲ್ಗಳು ಮಾಡಿ ಕೊಟ್ಟಾರ,
ಹ್ಮ್
ನಾಲಿ ನಾಲಿ
ಸಾಕಷ್ಟು ಅವ್ರಿಗೂ ಮಾಡಿ ಕೊಟ್ಟಾರ, ಚರಂಡಿಗಳು ಮಾಡಿ ಕೊಟ್ಟಾರ.
ಹ್ಮ್
ಚಲೋ ಸರ್ ಅವ್ರದ್ದು ಅಭಿವೃದ್ಧಿ ಅವ್ರನ್ನೂ ಚಲೋ ಮಾಡ್ಯಾರ ಸರ್.
ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಅವ್ರು ಮಾಡಿದ್ದಾರೆ.
ಅಭಿವೃದ್ಧಿ ಕೆಲಸಗಳು ಶಾಸಕರು ಮಾಡ್ಯಾರ. ನಾವು ಶಾಸಕರು ಅಂತ ತಿಳಿದ್ರೆ ಸರ್ ನಮ್ಮ ನಾಗರೆಡ್ಡಿ ಗೌಡ್ರು ರೀ, ಅವರೇ ಮಾಡಿ ಕೊಡಾರ. ನಾವು ಅಲ್ಲಿಗಂತೂ ಹೋಗಲ್ಲ ರೀ. ನಾವು ಬೇಕಂತೇಳಿ ಅವರಿಗೆ ಎಲ್ಲ ಗೊತ್ತಿರ್ತದೆ ಸರ್. ದೊಡ್ಡ ದೊಡ್ಡ ಕೆಲಸಗಳಂತ್ರಕ ನಾಗರೆಡ್ಡಿ ಗೌಡ್ರು ಶಾಸಕರಿಗೆ ಹೇಳಿ ಮಾಡ್ತಾರೆ.
ನಾವು ಗೌಡ್ರಿಗೆ ಹೇಳಿದ್ರೆ ಗೌಡ್ರು ಶಾಸಕರಿಗೆ ಕೇಳೋದು. ಹಾಂ, ಇದು ಇಲ್ಲ ನೋಡ್ರಿ ಗೌಡ್ರು ಅಂದ್ರೆ ಅವರು ಅಲ್ಲಿ ಕೇಳಿ ಕೆಲಸ ತರಿಸ್ಕೊಟ್ರು.
ಖಂಡಿತ ಈಗ ಇಷ್ಟೊತ್ತು ನಾವು ಗಮನಿಸಿದ ಹಾಗೆ, ತಾವು ಕೂಡ ಹೇಳಿದ ಹಾಗೆ, ನಮಗೆ ಈ ಒಂದು ಕರದಾಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಮಾತು ನಿಜಕ್ಕೂ ಇಲ್ಲಿ ಕಾಣ್ತಾ ಇದೆ. ಯಾಕಂತಂದ್ರೆ ಎಲ್ಲರ ಒಂದು ಪ್ರೀತಿ, ಪರಸ್ಪರ ಪ್ರೀತಿ, ಸಹಕಾರ ಅನ್ನೋ ವಿಚಾರ, ಅದ್ರ ಜೊತೆಗೆ ತಮ್ಮ ಹೆಮ್ಮೆ ಗೌಡರ ಮೇಲೆ ಇಟ್ಟಿರುವಂಥ ತಾವು ಪ್ರೀತಿ, ಕಾಳಜಿ ಇಲ್ಲೆಲ್ಲ ನಮಗೆ ಕಾಣ್ತಾ ಇದೆ. ಖಂಡಿತ ಇಷ್ಟೊತ್ತಿಗೆ ತಮ್ಮ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ನಮಸ್ತೆ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, Kalaburagi ಜಿಲ್ಲೆ ಚಿತ್ತಾಪುರ ತಾಲೂಕು ಕರದಾಳ ಗ್ರಾಮ ಪಂಚಾಯಿತಿಯ ಮಾನ್ಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಈ ಭಾಗದ ಯುವ ಸಮಾಜ ಸೇವಕರು ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.